ಆತ್ಮೀಯ ವೀಕ್ಷಕರೇ, Asapa Timesಗೆ ಸ್ವಾಗತ. ನಾನಿವಾಗ ಮಾತಾಡ್ತಾ ಇರೋ ವಿಚಾರ ಏನು ಗೊತ್ತಾ? ಭಾರತೀಯರು ಕುತೂಹಲದಿಂದ ಕಾಯ್ತಾ ಇದ್ದ ಒಂದು ವಿಚಾರವಾಗಿದೆ. ಕೇರಳದ ಮೂಲದ ನರ್ಸ್ ನಿಮಿಷಪ್ರಿಯ ಎನ್ನುವರು ಯಮನ್ ಪ್ರಜೆಯೊಬ್ಬರನ್ನು ಕೊಲೆ ಮಾಡಿದ ಕಾರಣಕ್ಕಾಗಿ ನಾಳೆ ವಧಶಿಕ್ಷೆಗೆ ನೇಣುಗಂಬಕ್ಕೆ ಏರಬೇಕಾಗಿತ್ತು. ಸೊ ಇಂತಹ ಸಂದರ್ಭದಲ್ಲಿ ಆಕೆಯನ್ನು ರಕ್ಷಣೆ ಮಾಡುವುದಕ್ಕೆ ನಮ್ಮ ಕೇಂದ್ರ ಸರ್ಕಾರವು ಕೂಡ ತನ್ನೆಲ್ಲ ಪ್ರಯತ್ನವನ್ನು ಮಾಡಿ ವಿಫಲವಾದ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟಿಗೆ ಒಂದು ವರದಿಯನ್ನು ಸಲ್ಲಿಸಿತ್ತು. ಇನ್ನು ಮುಂದೆ ನಮ್ಮ ಕೈಯಿಂದ ಏನು ಮಾಡಲು ಸಾಧ್ಯವಿಲ್ಲ, ನಮ್ಮ ಕೈಯಿಂದ ಆಗಿದ್ದನ್ನೆಲ್ಲವನ್ನೂ ನಾವು ಮಾಡಿದ್ದೇವೆ ಅಂತ. ಸೊ ಅಂತಹ ಸಂದರ್ಭದಲ್ಲಿ ಆಕೆಯ ಕುಟುಂಬದವರಿಗಿದ್ದ ಕೊನೆಯ ಭರವಸೆ ಎಂದರೆ ಕೇರಳದ ಕಾಂತಪುರಂ ಮಣ್ಣಿನಲ್ಲಿ ಬೆಳೆದ ಶೈಖುನ ಸುಲ್ತಾನುಲ್ ಉಲಮಾ ಎ.ಪಿ. ಉಸ್ತಾದರಾಗಿದ್ದರು. ಸುಲ್ತಾನುಲ್ ಉಲಮಾ ಎ.ಪಿ. ಉಸ್ತಾದರವರು ಯಾರಂತ ಒಂದು ಸಲ ಗೂಗಲ್ ಮಾಡಿದರೆ ಗೊತ್ತಾಗ್ತದೆ, ಜಾಗತಿಕ ಮಟ್ಟದಲ್ಲಿ ಯಾವ ರೀತಿಯ ಪ್ರಭಾವ ಅವರಿಗಿದೆ. ಅವರೊಬ್ಬರು ಧಾರ್ಮಿಕ, ಶಿಕ್ಷಣ, ಸಾಮಾಜಿಕ ಮತ್ತು ಸೂಫಿ ಪಂಡಿತರಾಗಿದ್ದಾರೆ. ಅವರು ಮಾಡಿದಂತಹ ಶಿಕ್ಷಣ ಕ್ರಾಂತಿ ಎಂತಹದು ಅಂತ ಒಂದು ಸಲ ಕೇರಳದ ಮಣ್ಣಿಗೆ ಕಾಲಿಟ್ಟರೆ ಗೊತ್ತಾಗ್ತದೆ. ಅವರ ಶಿಕ್ಷಣ ಕ್ರಾಂತಿಯು ಬರೀ ಕೇರಳಕ್ಕೆ ಮಾತ್ರ ಸೀಮಿತವಾಗದೆ ಭಾರತದ ಉದ್ದಗಲಕ್ಕೂ ಪಸರಿಸಿದೆ. ಅಸ್ಸಾಂ, ಬಿಹಾರ್, ಕಾಶ್ಮೀರದಂತಹ ಸೂಕ್ಷ್ಮ ಪ್ರದೇಶಗಳಲ್ಲಿ ಕೋಮು ಗಲಭೆಯಿಂದ ತತ್ತರಿಸಿದ್ದ ಮಕ್ಕಳ ಕೈಗೆ ಪೆನ್ನು ಪೆನ್ಸಿಲುಗಳನ್ನು ನೀಡಿ ಸಮಾಜಕ್ಕೆ ಅತ್ಯುತ್ತಮ ಪ್ರಜೆಗಳನ್ನಾಗಿ ಮಾಡಿದ ಕೀರ್ತಿ ಈ ಸುಲ್ತಾನುಲ್ ಉಲಮಾ ಉಸ್ತಾದರವರಿಗಿದೆ. ಸೊ ಅಂತಹ ಉಸ್ತಾದರಿಂದ ಮಾತ್ರ ತನ್ನ ಮಗಳ ರಕ್ಷಣೆ ಸಾಧ್ಯ ಅನ್ನುವುದನ್ನು ಅರಿತ ನಿಮಿಷಪ್ರಿಯರವರ ಕುಟುಂಬ ಮೊನ್ನೆ ಉಸ್ತಾದರವರನ್ನು ಭೇಟಿ ಮಾಡಿ ಕೊನೆಯ ಪ್ರಯತ್ನವೊಂದನ್ನು ಮಾಡಿ ತನ್ನ ಮಗಳನ್ನು ನಮಗೆ ಉಳಿಸಿಕೊಡಿ ಎನ್ನುವ ಅಹವಾಲನ್ನು, ಬೇಡಿಕೆಯನ್ನು ಇಟ್ಟಿತ್ತು. ಸೊ ಅದರಂತೆ ಶೇಖುನ ಉಸ್ತಾದರವರು ತಮ್ಮ ಪ್ರಯತ್ನವನ್ನು ಮಾಡಿದ್ದರು. ಅತ್ತ ದೂರದ ಯಮನ್ ದೇಶದ ಸೂಫಿ ಪಂಡಿತರಾದ ಶೇಖುನ ಉಮರ್ ಬಿನ್ ಅಫೀಲ್ ತಂಗಲ್ರವರು ಆಧ್ಯಾತ್ಮಿಕ ಜಾಗತಿಕ ಮಟ್ಟದಲ್ಲಿ ಇಲ್ಲಿ ಸ್ಥಾನ ಪಡೆದಂತಹ ಸೂಫಿ ಪಂಡಿತರಾಗಿದ್ದಾರೆ. ಅವರ ಜೊತೆ ಮಾತುಕತೆ ನಡೆಸಿ ಅಲ್ಲಿಯ ಸರ್ಕಾರ, ನ್ಯಾಯಾಲಯದ ಜಡ್ಜ್ ಮತ್ತು ಕೊಲೆಯಾದ ವ್ಯಕ್ತಿ ಯಾರಿದ್ದಾರೆ ಆ ವ್ಯಕ್ತಿಯ ಕುಟುಂಬದವರೊಂದಿಗೆ ಮಾತುಕತೆ ನಡೆಸಿ ಆಕೆಗೆ ಕ್ಷಮೆ ನೀಡುವಂತೆ ಕೋರಲಾಗಿತ್ತು. ಸ್ನೇಹಿತರೆ, ನಾವಿಲ್ಲಿ ಆಲೋಚನೆ ಮಾಡಬೇಕಾಗಿರುವ ಮತ್ತೊಂದು ಮಹತ್ವದ ವಿಷಯವಿದೆ. ಭಾರತದಲ್ಲಿ ಮತ್ತು ವಿಶ್ವದಲ್ಲಿ, ಅದರಲ್ಲಿ ಭಾರತದಲ್ಲಿ ಹಲವಾರು ವರ್ಷಗಳಿಂದ ಇಸ್ಲಾಂ ಫೋಬಿಯಾವನ್ನು ಹರಡಲಾಗ್ತಿದೆ. ಇಸ್ಲಾಂ ಅಂದರೆ ಕ್ರೂರಿಗಳ ಧರ್ಮ, ಅಲ್ಲಿ ಕರುಣೆ ಇಲ್ಲ, ಅನ್ಯ ಧರ್ಮದವರನ್ನು ಕೊಲ್ಲಬೇಕು, ಅದರಲ್ಲೂ ಕೂಡ ಕಾಫಿರರನ್ನು ಕೊಲ್ಲಬೇಕು ಅನ್ನುವ ಒಂದು ಪದವನ್ನು ಹಿಡಿದು ಹಲವಾರು ಊಹಾಪೋಹಗಳನ್ನು ಇಸ್ಲಾಮಿನ ಮೇಲೆ ಹೊರಿಸಲಾಗ್ತದೆ. ಅಂತಹ ವ್ಯಕ್ತಿಗಳಿಗೆ ನಾನು ಇವತ್ತೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಇಸ್ಲಾಂ ಕಾಫಿರರನ್ನು ಕೊಲ್ಲಬೇಕು ಅನ್ನುತ್ತಿದ್ದರೆ ನಿಮಿಷಪ್ರಿಯ ಯಾರು? ಆಕೆ ಮುಸಲ್ಮಾನರ? ಖಂಡಿತ ಅಲ್ಲ. ಆಕೆ ಕೊಂದದ್ದು ಯಾರನ್ನ? ಮಹದಿ ಅನ್ನುವ ಮುಸಲ್ಮಾನ ವ್ಯಕ್ತಿಯನ್ನ. ಕಾಫಿರರನ್ನು ಕೊಲ್ಲಬೇಕು ಅನ್ನುತ್ತಿದ್ದರೆ ನಿಮಿಷಪ್ರಿಯರನ್ನು ಕಾಪಾಡಲು ಭಾರತದ ಸುಲ್ತಾನುಲ್ ಉಲಮಾ ಎ.ಪಿ. ಅಬೂಬಕರ್ ಮುಸ್ಲಿಯಾರ್ರವರು ಆಕೆಯನ್ನ ರಕ್ಷಿಸಲು ಯಾಕೆ ಮುಂದಾಗ್ತಾ ಇದ್ರು?
ಆಕೆಯನ್ನು ರಕ್ಷಿಸಲು ಯಮನ್ ದೇಶದ ಸೂಫಿ ಪಂಡಿತರಾದ ಉಮರ್ ಬಿನ್ ಹಫೀಲ್ ಯಾಕೆ ಪ್ರಯತ್ನ ಪಡ್ತಾ ಇದ್ರು? ಇಸ್ಲಾಂ ಕಾಫಿರನ್ನು ಕೊಲ್ಲುವುದಕ್ಕೆ ಹೇಳುತ್ತಿದ್ದರೆ ನಿಮಿಷ ಪ್ರಿಯಳ ಪ್ರಾಣವನ್ನ ಕಾಪಾಡಲು ಈ ಸೂಫಿ ಪಂಡಿತರಿಬ್ಬರು ಯಾಕೆ ತಮ್ಮ ಈ ಇಳಿ ವಯಸ್ಸಿನಲ್ಲಿ ಪ್ರಯತ್ನ ಪಡಬೇಕಾಗಿತ್ತು? ಅವರಿಗದು ಅಗತ್ಯನೇ ಇಲ್ಲಲ್ಲ. ಇದರಿಂದ ನೀವು ಅರ್ಥ ಮಾಡ್ಕೋಬೇಕು, ಇಸ್ಲಾಂ ಯಾವತ್ತೂ ಕೂಡ ಮನುಷ್ಯನನ್ನು ಕೊಲ್ಲುವುದಕ್ಕೆ ಹೇಳುವುದಿಲ್ಲ. ನೀವು ಇಸ್ಲಾಮನ್ನು ಯಾರಿಂದ ಅರ್ಥ ಮಾಡಬೇಕು ಗೊತ್ತಾ? ನೀವು ಇಸ್ಲಾಮನ್ನು ಯಾರಿಂದ ಕಲಿಬೇಕು ಗೊತ್ತಾ? ಇಂತಹ ಸೂಫಿಗಳಿಂದಾಗಿದೆ. ಎಲ್ಲೋ ಒಂದು ಕಡೆ ಕಲ್ಲೆಸಿತಾರೆ, ಇಲ್ಲ ಎಲ್ಲೋ ಒಂದು ಕಡೆ ಪ್ರತಿಭಟನೆ ಮಾಡುವಾಗ ಹಿಂಸಾತ್ಮಕ ಪ್ರತಿಭಟನೆಯನ್ನು ಮಾಡ್ತಾರೆ, ಅವರನ್ನು ನೋಡಿ ನೀವು ಜಡ್ಜ್ ಮಾಡಬೇಡಿ. ಇವತ್ತು ಬಹಳಷ್ಟು ವಿದ್ಯಾವಂತರು ಇಸ್ಲಾಂ ಫೋಬಿಯಕ್ಕೆ ಬಲಿಯಾಗ್ತಾ ಇದ್ದಾರೆ. ಸೊ ಅಂಥವರಿಗೆ ಇದೊಂದು ಪಾಠವಾಗಿದೆ. ಎಪಿ ಉಸ್ತಾದರವರ ಮಧ್ಯಸ್ಥಿಕೆಯಿಂದಾಗಿ ಯಮನ್ ಸರ್ಕಾರ ನಾಳೆ ನಡೆಯಬೇಕಿದ್ದ ನಿಮಿಷ ಪ್ರಿಯಳ ವಧ ಶಿಕ್ಷೆಯನ್ನ ತಾತ್ಕಾಲಿಕವಾಗಿ ಮುಂದಿದೆ. ಬಹುಶಃ ನಿಮಿಷ ಪ್ರಿಯಳ ಕೈಯಿಂದ ಕೊಲೆಯಾದ ಆ ವ್ಯಕ್ತಿಯ ಮಹದಿಯ ಕುಟುಂಬದವರೊಂದಿಗೆ ಮಾತುಕತೆ ನಡೀತಾ ಇದೆ. ಶೇಖುನಾ ಉಸ್ತಾದರವರ ಇವತ್ತೊಂದು ಪ್ರೆಸ್ ಮೀಟ್ ನೋಡಿದೆ, ಅವರು ಹೇಳ್ತಾ ಇದ್ದಾರೆ, ನಮ್ಮ ಕೈಯಿಂದ ಏನ್ ಸಾಧ್ಯ ಆಗ್ತಾ ಇದೆಯೋ, ಇಸ್ಲಾಂ ನಮಗೆ ಏನು ಕಲಿಸಿಕೊಟ್ಟಿದೆಯೋ, ಸೊ ಅದನ್ನ ನಾವು ಅಲ್ಲಿಯ ಸರ್ಕಾರಕ್ಕೆ ಅಲ್ಲಿಯ ಮತ ಪಂಡಿತರ ಮೂಲಕ ತಿಳಿಸಿಕೊಡ್ತಾ ಇದ್ದೇವೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಅಲ್ಲಾಹನಿಗೆ ಯಾರು ಹೆಚ್ಚು ಪ್ರಿಯರು? ಒಬ್ಬ ವ್ಯಕ್ತಿಯಿಂದ ಅನ್ಯಾಯವಾಗಿದ್ದರು ನಾನವನಿಗೆ ಅಲ್ಲಾಹನ ತೃಪ್ತಿಗೋಸ್ಕರ ಕ್ಷಮೆಯನ್ನು ಕೊಡುತ್ತೀನಲ್ವಾ, ಅಂತಹ ಸೃಷ್ಟಿ ಅಲ್ಲಾಹನಿಗೆ ಹೆಚ್ಚು ಪ್ರಿಯವಾಗ್ತಾನೆ. ಅಲ್ಲಿ ಧರ್ಮವನ್ನು ಉಲ್ಲೇಖ ಮಾಡಿಲ್ಲ ವೀಕ್ಷಕರೇ, ಒಂದು ನೆನಪಿಡಬೇಕು, ಮುಸಲ್ಮಾನನಿಗೆ ಮಾತ್ರ ಕ್ಷಮೆ ಕೊಟ್ಟರೆ ನೀನು ನನಗೆ ಇಷ್ಟವಾಗ್ತಿ ಅಂತ ಅಲ್ಲಾಹನು ಹೇಳಿಲ್ಲ. ದೇವನು ಹೇಳಿರೋದಷ್ಟೇ, ನನ್ನ ಸೃಷ್ಟಿಯ ಮೇಲೆ ನಿನ್ನ ಕರುಣೆಯನ್ನು ತೋರು, ನಿನಗೆ ನಾನು ಕರುಣೆಯನ್ನು ತೋರುತ್ತೇನೆ. ಅಲ್ಲಿ ಯಾವ ಧರ್ಮ, ಜಾತಿ, ಪಂಗಡ ಇದ್ಯಾವುದೂ ಇಲ್ಲ. ವೀಕ್ಷಕರೇ, ಒಂದಂತೂ ಅರ್ಥ ಮಾಡ್ಕೋಬೇಕು, ಯಾವುದೇ ಧರ್ಮವಾಗಲಿ ಹಿಂಸೆಯನ್ನ, ಕ್ರೂರತನವನ್ನ ಪಾಠ ಮಾಡುವುದಿಲ್ಲ. ಸೊ ಆಗೊಂದು ವೇಳೆ ಭಾರತದಲ್ಲಿ ಈ ಕಪೋಕಲ್ಪಿತ ಇಸ್ಲಾಂ ಫೋಬಿಯಾ ನಿಜವೇ ಆಗಿದ್ದರೆ ಇವತ್ತು ಒಬ್ಬಳು ನಿಮಿಷ ಪ್ರಿಯಳಿಗಾಗಿ ಕಾಂತಪುರಂ ಉಸ್ತಾದರವರು ಯಮನ್ ದೇಶದ ಸೂಫಿ ಪಂಡಿತರಾದ ಉಮರ್ ಬಿನ್ ಹಫೀಲ್ ಅವರಿಗೆ ಕರೆ ಮಾಡಿ, ನಿರಂತರ ಕರೆ ಮಾಡಿ, ನಿರಂತರ ಮಾತುಕತೆ ನಡೆಸಿ, ಅವರ ಕುಟುಂಬದವರೊಂದಿಗೆ ಮಾತುಕತೆ ನಡೆಸಿ, ಅಲ್ಲಿಯ ಸರ್ಕಾರದೊಂದಿಗೆ ಮಾತುಕತೆ ನಡೆಸಿ, ಅಲ್ಲಿಯ ಸುಪ್ರೀಂ ಕೋರ್ಟ್ನ ಜಡ್ಜಿನೊಂದಿಗೆ ಮಾತುಕತೆ ನಡೆಸಿ ಕಾಪಾಡಬೇಕಾಗಿದ್ದ ಅಗತ್ಯವೇ ಇರಲಿಲ್ಲ. ಇಸ್ಲಾಂ ಏನು ಕಲಿಸಿದೆ ಅದನ್ನು ಇವತ್ತು ಈ ಉಸ್ತಾದರವರುಗಳು ನಮಗೆ ತೋರಿಸಿಕೊಟ್ಟಿದ್ದಾರೆ, ವಿಶ್ವಕ್ಕೆ ಸಾರಿದ್ದಾರೆ. ಇದಾಗಿದೆ ಇಸ್ಲಾಂ, ಇದಾಗಿದೆ ಇಸ್ಲಾಂ, ನೈಜವಾದ ಇಸ್ಲಾಂ. ಇದನ್ನು ನೋಡಿ ನೀವು ಕಲೀರಿ. ಇಸ್ಲಾಮನ್ನ ಯಾವುದೋ ಒಂದು ಕೆಟ್ಟ ವ್ಯಕ್ತಿಗಳಿಂದ ನೋಡಿ ನೀವು ಜಡ್ಜ್ ಮಾಡ್ಲಿಕ್ಕೆ ಹೋಗಬೇಡಿ. ಗ್ರಂಥಗಳಿವೆ, ಗ್ರಂಥಗಳ ಒಂದು ಲೈನನ್ನು ಹಿಡಿದುಕೊಂಡು ನೀವು ಕಮೆಂಟ್ ಹಾಕಬೇಡಿ, ನೀವು ಅರ್ಥ ಮಾಡ್ಕೋಬೇಡಿ. ಅದರ ಮುಂದುವರೆದ ಭಾಗನಿದೆ, ಅದಕ್ಕೆ ಅರ್ಥ ಕೊಡುವಂತಹ ಹಲವಾರು ಗ್ರಂಥಗಳಿವೆ. ಇವತ್ತು ಭಾರತದಾದ್ಯಂತ, ಅದರಲ್ಲೂ ಕೇರಳದಲ್ಲಿ ಸಂಭ್ರಮ ಮನೆ ಮಾಡಿದೆ. ಕಾರಣ ಇಷ್ಟೇ, ನಮ್ಮ ಮಗಳು ಬದುಕು ಕಟ್ಟಿಕೊಳ್ಳಲು ಹೋದ ಕೇರಳದ ಮಗಳೊಬ್ಬಳು ಬದುಕನ್ನ ಮುಗಿಸುವ ಹಂತದಲ್ಲಿದ್ದಳು. ಅವಳಿಗೊಂದು ಆಶಾಭಾವನೆ ಸಿಕ್ಕಿದೆ, ಬದುಕುವ ಒಂದು ಅವಕಾಶ ಸಿಕ್ಕಿದೆ. ಸೊ ಇದಕ್ಕೆ ಕಾರಣ ಎ.ಪಿ. ಉಸ್ತಾದರವರಾಗಿದ್ದಾರೆ. ಆಕೆ ವಧಶಿಕ್ಷೆಯಿಂದ ಪಾರಾಗಿ ತನ್ನ ಕುಟುಂಬದ ಜೊತೆ, ತನ್ನ ಪುಟ್ಟ ಕಂದಮ್ಮನ ಜೊತೆ ಬಂದು ಸೇರಲಿ. ಎಲ್ಲರ ಪ್ರಾರ್ಥನೆಯೂ ಇದೇ ಆಗಿದೆ. ಬಹುಶಃ ಆ ಪ್ರಾರ್ಥನೆ ಫಲ ಕೊಡ್ತಾ ಇದ್ದೋ ಅನ್ನೋದಕ್ಕೆ ಮೊದಲ ಹಂತದ ಹೆಜ್ಜೆಯಾಗಿದೆ ನಾಳೆಯ ವಧಶಿಕ್ಷೆ ತಡೆ ಸಿಕ್ಕಿರೋದು. ಎಷ್ಟೇ ಒಡೆದು ಆಳುವ ನೀತಿಯನ್ನ ಕೋಮುವಾದಿಗಳು ಅನುಸರಿಸಿದರೂ ಕೂಡ ಈ ಭಾರತ ಮಣ್ಣಿದೆಯಲ್ಲ, ಈ ಮಣ್ಣಿನಲ್ಲಿರುವ ಸತ್ವ ಕೂಡಿ ಬಾಳುವುದಾಗಿದೆ. ಈ ಭಾರತದ ಮಣ್ಣಿನಲ್ಲಿ ಹಲವಾರು ಸೂಫಿ ಸಂತರುಗಳು ತಮ್ಮ ಬದುಕನ್ನು ಸವೆದು ಇಲ್ಲಿ ಭಾತೃತ್ವವನ್ನು ಕಟ್ಟಿದ್ದಾರೆ. ಸೊ ಆ ಭಾತೃತ್ವವನ್ನ ಯಾವ ಕೋಮುವಾದಿಗಳ ಕೈಯಿಂದಲೂ ಕೂಡ ಮುರಿಯಲು ಸಾಧ್ಯವಿಲ್ಲ. ಕ್ಷಣದಲ್ಲಿ ನೀವು ಗೆಲ್ಲುವಿರಿ, ಆದರೆ ಕೊನೆಯಲ್ಲಿ ಗೆಲ್ಲುವುದು ಸೌಹಾರ್ದತೆ, ಭಾರತೀಯತೆ, ಭಾರತದ ಮಣ್ಣಿನ ಭಾತೃತ್ವ. ಜೈ ಹಿಂದ್.